ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 1ನೇ ವಚನ 2ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆದದ್ದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ. ಯಾಕೆಂದರೆ ಜೀವವನ್ನುಂಟು ಮಾಡುವ ಪವಿತ್ರಾತ್ಮನಿಂದಾದ ನಿಯಮವು ನಿನ್ನನ್ನು ಪಾಪ ಮರಣಗಳಿಗೆ ಕಾರಣವಾದ ನಿಯಮದಿಂದ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು. ಸಂದೇಶದ ಶಿರೋನಾಮೆ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು ಎಂಬುದಾಗಿ. ಯಾರನ್ನು ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು, ಯಾವುದರಿಂದ ಕ್ರಿಸ್ತ ಯೇಸುವಿನ ಮೂಲಕ ಬಿಡಿಸಿತು ಎಂಬುದಾಗಿ ಈ ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳುವಂತವರಾಗೋಣ. ಆದದ್ದರಿಂದ ನಿಮ್ಮ ಮೇಲೆ ಅಪರಾಧ ನಿರ್ಣಯಗಳು ಈಗ ಇಲ್ಲವೇ ಇಲ್ಲ. ಯಾಕೆ ನಾವು ಯಾವ ನಿಯಮದಿಂದ ಬಿಡುಗಡೆಯಾಗಿದ್ದೇವೆ ಎಂಬುದಾಗಿ ನೋಡುವಾಗ ಅಪರಾಧ ನಿರ್ಣಯಗಳಿಂದ ನಾವು ಬಿಡುಗಡೆಯಾಗಿದ್ದೇವೆ. ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ನಾವು ಕ್ರಿಸ್ತನಲ್ಲಿ ಇದ್ದುಕೊಂಡು ಪಾಪದ ಅಪರಾಧ ನಿರ್ಣಯಗಳಿಂದ ನಾವು ದೂರವಾಗಿದ್ದೇವೆ. ಆ ವಿಷಯವಾಗಿ ವಾಕ್ಯ ಹೇಳುತ್ತಾ ಇದೆ, ನಿಮ್ಮ ಮೇಲೆ ಅಪರಾಧ ನಿರ್ಣಯಗಳು ಈಗ ಇಲ್ಲವೇ ಇಲ್ಲ. ಪಾಪ ಮರಣಗಳಿಂದ, ಆ ನಿಯಮದಿಂದ ನಿಮ್ಮನ್ನು ನೀವು ಕ್ರಿಸ್ತನಲ್ಲಿದ್ದುಕೊಂಡು ಕ್ರಿಸ್ತನು ನಿಮ್ಮನ್ನು ಪಾಪ ಮರಣಗಳ ನಿಯಮದಿಂದ ಬಿಡಿಸಿದ್ದಾನೆ ಎಂಬುದಾಗಿ ಸತ್ಯವೇದ ಹೇಳುತ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸುತ್ತಾ ಇದ್ದೇವೆ? ಇನ್ನು ಪಾಪ ಮರಣಗಳಲ್ಲೇ ಜೀವಿಸುತ್ತಾ ಇದ್ದೇವಾ? ನಾವು ಕ್ರಿಸ್ತನಲ್ಲಿದ್ದೇವೆ. ಈ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ಯಾವುದೇ ಅಪರಾಧ ನಿರ್ಣಯಗಳು ಇಲ್ಲವೇ ಇಲ್ಲ ಎಂಬುದಾಗಿ ಈ ಸತ್ಯವೇದ ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಆದಾಗಲೂ ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜೀವಿತದಲ್ಲಿ ಅಪರಾಧಗಳು ಮತ್ತು ನಿರ್ಣಯಗಳು ಇನ್ನೂ ನಡೀತಾನೆ ಇದೆ. ಅಪರಾಧ ಮತ್ತು ನಿರ್ಣಯಗಳು ನಮ್ಮ ಜೀವಿತದಲ್ಲಿ ನಡೀತಾ ಇದೆ ಎಂಬುದಾಗಿ ನೋಡುವಾಗ ನಿಜವಾಗಿಯೂ ಕೂಡ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ನೆಲೆಗೊಂಡಿಲ್ಲ. ಆ ವಿಷಯವಾಗಿ ಪಾಪ ಅಪರಾಧಗಳು ನಮ್ಮ ಜೀವಿತದಲ್ಲಿದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಒಂದು ದಿನದಲ್ಲಿ ನಮ್ಮ ಜೀವಿತವನ್ನು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ಜೀವಿತದಲ್ಲಿ ಪಾಪ ಅಪರಾಧಗಳ ಒಂದು ನಿರ್ಣಯ ನಡೀತಾ ಇದೆ.
ಯೇಸು ಕ್ರಿಸ್ತನಲ್ಲಿ ನಾವು ಇದ್ದಿದ್ದೇವೆ. ನಮ್ಮ ಜೀವಿತದಲ್ಲಿರ್ತಕ್ಕಂಥ ಪಾಪ ಅಪರಾಧಗಳು ಪವಿತ್ರಾತ್ಮನಿಂದ ಯೇಸು ಕ್ರಿಸ್ತನು ಆ ಎಲ್ಲ ಅಪರಾಧಗಳಿಂದ ನಮ್ಮನ್ನು ಬಿಡಿಸಿ ನಾವು ಸ್ವತಂತ್ರರಾಗಿ ನಾವು ನಿತ್ಯ ಜೀವವನ್ನು ಜೀವಿಸಬೇಕೆಂಬುದಾಗಿ ಅಪರಾಧ ನಮ್ಮಿಂದ ತೆಗೆದುಹಾಕುತ್ತಾನೆ. ಆ ಅಪರಾಧ ತೆಗೆದು ಹಾಕಿದಾಗಲೂ ಕೂಡ ನಾವು ಈ ಲೋಕದ ಜೀವಿತವನ್ನು ಜೀವಿಸುತ್ತಾ, ಅಪರಾಧಗಳು ಮಾಡುತ್ತಾ, ನಿರ್ಣಯವನ್ನು ಹೊಂದಿಕೊಳ್ಳುತ್ತಾ, ಮರಣವನ್ನು ಅನುಭವಿಸುತ್ತಾ, ನಾಶನ ಮಾರ್ಗದಲ್ಲಿ ಪಾಪದ ಜೀವಿತವನ್ನು ನಾವು ಜೀವಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಾವು ಯೇಸು ಕ್ರಿಸ್ತನಲ್ಲಿ ಇದ್ದುಕೊಂಡವರಾಗಿದ್ದುಕೊಂಡು ಪಾಪ ಅಪರಾಧ ನಿರ್ಣಯಗಳು ನಮ್ಮ ಜೀವಿತದಲ್ಲಿ ಇಲ್ಲವೇ ಇಲ್ಲ ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ. ಆ ಸತ್ಯವೇದವನ್ನು ಹೇಳುವ ರೀತಿಯಲ್ಲಿ ನಮ್ಮ ಜೀವಿತದಲ್ಲಿರ್ತಕ್ಕಂಥ ಎಲ್ಲ ಪಾಪ ಅಪರಾಧಗಳನ್ನು, ನಿರ್ಣಯಗಳನ್ನು ನಾವು ಬಿಟ್ಟವರಾಗಿ ನಾವು ಪ್ರತಿನಿತ್ಯ ಪವಿತ್ರಾತ್ಮನನ್ನು ಹೊಂದಿಕೊಂಡು ನಿತ್ಯ ಜೀವವನ್ನು ಅನುಭವಿಸುತ್ತಾ, ಈ ಸತ್ಯವೇದದಲ್ಲಿರ್ತಕ್ಕಂಥ ಎಲ್ಲ ಆಜ್ಞೆಗಳು ಕೈಕೊಂಡು ನಡೆಯುತ್ತಾ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ನಾವು ಕ್ರಿಸ್ತನಲ್ಲಿದ್ದೇವೆ. ಕ್ರಿಸ್ತನಲ್ಲಿ ಇರ್ತಕ್ಕಂಥ ಜೀವಿತ ನಮ್ಮದಾಗಿರಬೇಕು. ಯೇಸು ಕ್ರಿಸ್ತನ ಜೀವಿತ ಸಮಾಧಾನ, ಸಂತೋಷ, ಪ್ರೀತಿ, ಅನ್ಯೋನ್ಯತೆ, ಕರುಣೆ, ದಯೆ ತೋರುವುದು, ಪವಿತ್ರಾತ್ಮನು, ಪರಿಶುದ್ಧವಾದ ಜೀವಿತ, ಅನೇಕ ಬಿಡುಗಡೆ ಕಾರ್ಯಗಳು ಮಾಡುವಂತ ಜೀವಿತ, ಸ್ವಸ್ಥತೆ ಮಾಡುವಂತ ಜೀವಿತ ಯೇಸು ಕ್ರಿಸ್ತನ ಜೀವಿತವಾಗಿದೆ. ನಾವು ಯೇಸು ಕ್ರಿಸ್ತನಲ್ಲಿದ್ದೇವೆ. ಯೇಸು ಕ್ರಿಸ್ತನ ಗುಣಲಕ್ಷಣಗಳು ನಮ್ಮ ಜೀವಿತದಲ್ಲಿರಬೇಕು. ನಾವು ಯೇಸು ಕ್ರಿಸ್ತನಲ್ಲಿ ಇದ್ದಿದ್ದೇವೆ. ನಮ್ಮ ಜೀವಿತದಲ್ಲಿ ಯಾವುದೇ ರೀತಿಯಾದಂತಹ ಅಪರಾಧ ನಿರ್ಣಯಗಳು ಈ ಸಮಯದಲ್ಲಿ ಇಲ್ಲವೇ ಇಲ್ಲ. ಪವಿತ್ರಾತ್ಮನು ಪಾಪ ಮರಣಗಳಿಂದ ನಮ್ಮನ್ನು ಬಿಡಿಸಿದ್ದಾನೆ. ನಿತ್ಯ ನಾಶನದಿಂದ ನಮ್ಮನ್ನು ಬಿಡಿಸಿದ್ದಾನೆ. ನಾವು ನಿತ್ಯ ಜೀವವನ್ನು ಹೊಂದಿಕೊಳ್ಳುತ್ತಾ, ಪರಿಶುದ್ಧಾತ್ಮನಲ್ಲಿದ್ದುಕೊಂಡು, ಪವಿತ್ರರಾಗಿದ್ದುಕೊಂಡು, ಸಮಾಧಾನ, ಶಾಂತಿ, ಕರುಣೆ, ಉಪಕಾರ, ದಯೆ ಇವೆಲ್ಲವನ್ನು ಹೊಂದಿಕೊಂಡವರಾಗಿ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗೋಣ. ಈ ಒಂದು ದಿನದಲ್ಲಿ ಈ ಸತ್ಯವೇದದ ಮುಂದೆ, ಈ ವಾಕ್ಯದ ಮುಂದೆ ನಮ್ಮನ್ನೇ ನಾವು ತಗ್ಗಿಸಿಕೊಳ್ಳೋಣ. ಪಾಪ ಅಪರಾಧ ನಿರ್ಣಯಗಳು ನಮ್ಮ ಮೇಲೆ ಇಲ್ಲವೇ ಇಲ್ಲ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಒಂದು ವೇಳೆ ನಮ್ಮ ಜೀವಿತದಲ್ಲಿ ಯಾವುದೇ ರೀತಿಯಾದ ಪಾಪ ಅಪರಾಧ ನಿರ್ಣಯಗಳು ಇರುವುದಾದರೆ ಅದೆಲ್ಲವನ್ನು ಬಿಟ್ಟವರಾಗಿ ಕ್ರಿಸ್ತನಲ್ಲಿ ನಾವು ಇದ್ದುಕೊಂಡು, ಪವಿತ್ರಾತ್ಮನನ್ನು ಹೊಂದಿಕೊಂಡು, ಎಲ್ಲ ಪಾಪ ಮರಣಗಳಿಂದ ನಾವು ಬಿಡುಗಡೆ ಆಗಿದ್ದುಕೊಂಡು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯರಿಗೆ ಆಶೀರ್ವದಿಸಲಿ. ಆಮೇನ್.